KRSಗೆ ಬರುವಂತಹ ಪ್ರವಾಸಿಗರ ಜೇಬಿಗೆ ಕತ್ತರಿ ಬೀಳ್ತಾ ಇದೆ. ದುಬಾರಿ ದುನಿಯಾ ಆಯಿತು ಈಗಾಗಲೇ. ಆದ್ರೆ KRS ಬೃಂದಾವನ ವೀಕ್ಷಣೆ ಮಾಡಬೇಕು ಅಂದ್ರೆ 500 ಮೀಟರ್ ಸೇತುವೆಯನ್ನ ದಾಟೋಕೆ 200 ರೂಪಾಯಿ ಟೋಲ್ ಖರ್ಚಾಗುತ್ತೆ, ಟೋಲ್ ಫೀಸ್ ಅನ್ನ ನೀಡಬೇಕಾಗತ್ತೆ. ಅದರ ಜೊತೆಗೆ ಬೆಂಗಳೂರು ಟು ಮೈಸೂರು ಎಕ್ಸ್ಪ್ರೆಸ್ ವೇಗಿಂತಲೂ ಕೂಡ KRS ಸೇತುವೆ ಟೋಲ್ ಜಾಸ್ತಿ ಇದೆ. ಈ ಹಿಂದೆ ಕೇವಲ 100 ರೂಪಾಯಿ ಇತ್ತು ಶುಲ್ಕ, ಆದ್ರೆ ಇವಾಗ 200 ರೂಪಾಯಿಗೆ ಏರಿಕೆಯನ್ನ ಮಾಡಲಾಗಿರುವಂತದ್ದು. ಇನ್ನ ಸೇತುವೆ ಹಾಗೂ ಪಾರ್ಕಿಂಗ್ ಶುಲ್ಕ ಅಂತ 200 ರೂಪಾಯಿ ವಸೂಲಿ ಮಾಡ್ತಾ ಇದೆ. ಈ ಹಿಂದೆ 100 ರೂಪಾಯಿ ಇದ್ದಂತಹ ಶುಲ್ಕ ಏಕಾಏಕಿ 200 ರೂಪಾಯಿಗೆ ಏರಿಕೆ ಮಾಡಲಾಗಿರುವಂತದ್ದು. ಸೇತುವೆ ನಿರ್ಮಾಣದ ವೆಚ್ಚ ಸಂಪೂರ್ಣ ವಸೂಲಿ ಮಾಡಿದ್ರು ಕೂಡ ಸುಲಿಗೆ ಮಾತ್ರ ನಿಲ್ಲಿಸ್ತಾ ಇಲ್ಲ. ಟೋಲ್ ದರ ಏರಿಕೆಯ ವಿರುದ್ಧ ವಾಹನ ಚಾಲಕರು ಕಿಡಿಕಾರ್ತಾ ಇದ್ದಾರೆ. ನೋಡಿ, KRS ನೋಡೋಕೆ ಜನ ಬರ್ತಾ ಇದ್ದಾರೆ, ಆದ್ರೆ ಬರುವಂತಹ ಜನರಿಗೆ, ಪ್ರವಾಸಿಗರಿಗೆ ಒಂದು ಬೆಲೆ ಏರಿಕೆಯ ಬರೆ ಕೂಡ ಬೀಳ್ತಾ ಇರುವಂತದ್ದು. ಎಸ್, ನೀವು ಕೂಡ ಗಮನಿಸಬಹುದಾಗಿದೆ ಟೋಲ್ ಶುಲ್ಕ ಎಷ್ಟಿತ್ತು, ಇವಾಗ ಎಷ್ಟಾಗಿದೆ. KRS ಬೃಂದಾವನವನ್ನ ವೀಕ್ಷಣೆ ಮಾಡಬೇಕು ಅಂತಂದ್ರೇನೆ ನಿಮ್ಗೆ 200 ರೂಪಾಯಿ ಬೇಕಾಗತ್ತೆ. ಕೇವಲ 500 ಮೀಟರ್ ಇರುವಂತಹ ಒಂದು ಸೇತುವೆ ಇದಾಗಿದೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ ಆ ಒಂದು ವೆಹಿಕಲ್ ಬ್ರಿಡ್ಜ್ ಟೋಲ್ ಮತ್ತೆ ಪಾರ್ಕಿಂಗ್ ಫೀ ಎಷ್ಟಿದೆ ಅಂತ. ಇನ್ನ ಈ ಹಿಂದೆ ಬರೀ 100 ರೂಪಾಯಿ ಇತ್ತು, ಇವಾಗ ಈ ಒಂದು ಶುಲ್ಕವನ್ನ ಏಕಾಏಕಿ 200 ರೂಪಾಯಿಗೆ ಏರಿಕೆ ಮಾಡಲಾಗಿರುವಂತದ್ದು. ಈಗಾಗಲೇ ಸೇತುವೆ ನಿರ್ಮಾಣದ ಸಂಪೂರ್ಣ ವೆಚ್ಚವನ್ನ ಬರೀ ಫೀಸಲ್ಲೇ ಕಟ್ಟಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಆದ್ರೆ ಇನ್ನೂ ಕೂಡ ಈ ಸುಲಿಗೆ ನಿಂತಿಲ್ಲ. ಸರ್ಕಾರ ಎಚ್ಚೆತ್ಕೊಳ್ಬೇಕು ಎಚ್ಚೆತ್ಕೊಳ್ಬೇಕು ಅಂತ ಹೇಳ್ತೀವಿ, ಅದೇನು ಎಚ್ಚೆತ್ಕೊಳ್ಳುತ್ತೋ ಏನೋ ಒಂದು ಗೊತ್ತಿಲ್ಲ, ಏನಿಲ್ಲ. ಏರಿಕೆ ಮಾಡಿರುವಂತಹ ಟೋಲ್ ಶುಲ್ಕ ಇಳಿಕೆ ಮಾಡಬೇಕು ಅಂತಹ ಜನ ಆಗ್ರಹ ಕೂಡ ಮಾಡ್ತಾ ಇದ್ದಾರೆ. ಎಸ್, ಈ ಕುರಿತಂತೆ ಸಾರ್ವಜನಿಕರು ಕೂಡ ಮಾತನಾಡಿದ್ದಾರೆ, ನೋಡ್ಕೊಂಡ್ ಬರೋಣ.
ಟ್ಯಾಕ್ಸಿನವ್ರಿಗೆ ದುಡಿಮೆ ಇಲ್ಲ, ಕಸ್ಟಮರ್ಗೂ ದುಡಿಮೆ ಇಲ್ಲ. ಆದ್ರೂ ಏನಂದರೆ ದುಡ್ಡಂತೂ ಕಮ್ಮಿ ಆಗ್ತಾ ಇಲ್ಲ. ಟೋಲಿಂದು ಪ್ರತಿಯೊಂದು ಟೋಲಿಂದು ಇದೇನೆ. ಇದು ಪಾರ್ಕಿಂಗು ಸೇರಿ ತೊಗೊಳ್ತಾ ಇರ್ಬೋದು, ಬಟ್ ಹಾಂ ಒಟ್ಟಿಗೆ ಒಟ್ಟಿಗೆ ತಗೊಳ್ತಾ ಇದ್ದಾರೆ.
ಇಲ್ಲ, ಪಾರ್ಕಿಂಗ್ ಬೇರೆ ಅದು. 200 ರೂಪಾಯಿ 200 ರೂಪಾಯಿ ಒಟ್ಟಿಗೆ.
ಆದರೆ ಇದು 4 ಕಿಲೋಮೀಟ್ರು, ಅದಕ್ಕೋಸ್ಕರ ನೀವು ಸಾಕಷ್ಟು ತೊಂದರೆ ಆಗ್ತಾಯಿದೆ. ಕಮ್ಮಿ ಮಾಡಿದ್ರೆ ಭಾಳ ಒಳ್ಳೆಯದು, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಹಗಲು ದರೋಡೆಗೆ ಇಳಿದಿದೆಯಾ ಅಂತ ಸರ್ಕಾರ. ಇಷ್ಟೆಲ್ಲ ಆಗ್ತಾ ಇದೆ, ಸಾರ್ವಜನಿಕ ತೊಂದರೆ ಆಯ್ತದೆ, ಆದ್ರೂ ವಸೂಲಿ ಮಾಡ್ತಾ ಇದಾರೆ ಅಂತ.
ಯಾರು ಅದ್ರ ಬಗ್ಗೆ ಯಾರೂ ಸೂಕ್ಷ್ಮ ತಗೊಳ್ತಾ ಇಲ್ಲ ಸರ್. ಯಾಕಂದರೆ ಸರ್ಕಾರದಲ್ಲಿ ಓಟ್ ಹಾಕೋಕ್ಕೆ ಸರ್ಕಾರ ಬೇಕು. ಪ್ರತಿಯೊಂದು ಸರ್ಕಾರ ಇಲ್ಲಿ ನಾವು ಆ ಪಕ್ಷ ಈ ಪಕ್ಷದ ಪ್ರಶ್ನೆ ಇಲ್ಲ. ಬಟ್ ಏನಂದರೆ ತೊಂದರೆ ಜನಗಳಿಗೆ ಆಗ್ತಾ ಇರೋದು. ಅವತ್ತು ಓಟ್ ಹಾಕ್ತೀವಲ್ಲ, ಅವತ್ತೇನೇನೋ ಆಶ್ವಾಸನೆ ಕೊಟ್ಟಿರ್ತಾರೆ, ಬಟ್ ಈ ಸಮಯಕ್ಕೆ ನಮಗೆ ಯಾರೂ ಇಲ್ಲ, ಕೇಳಲ್ಲ.
ಅಲ್ಲ, ದೇಶ ಅಲ್ಲ ಹೊರದೇಶಗಳಿಂದೆಲ್ಲ ಪ್ರವಾಸಿಗರು ಬರ್ತಾರೆ. ಈ ತರ ನೋಡಿದ್ರೆ ಪ್ರವಾಸಿಗರು ಇಲ್ಲಿ ಬರೋದಕ್ಕೂ ಕೂಡ ಹೆದರ್ತಾರೆ ಅಂತ.
ಸತ್ಯ ಸರ್ ಅದು. ತಾವು ಹೇಳ್ತಾ ಇದ್ದಾರಲ್ಲ, ಆಚೆ ಅದರ್ಸ್ ಕಂಟ್ರಿನವ್ರು ಬರಬೇಕಂದ್ರೆ ಕಾರಣ ಏನಂದರೆ ಅಲ್ಲಿ ಹೋದರೆ ಇಷ್ಟು ಖರ್ಚಿದೆ, ಅದಿದೆ, ಅವರೂ ಸೂಚನೆ ಮಾಡಿ ಭಾಳ ಹೋಗೋದೇ ಬೇಡ ಅಂತ ಕೆಲವೊಂದು ಸತಿ ಅನ್ನಿಸ್ತೈತೆ. ಏನೋ ಮಕ್ಕಳ ಕಡೆಯಿಂದ ಬರಲೇಬೇಕು ಅಂತ ಮನೆಯವರು ಇದು ಮಾಡ್ತಾರಲ್ಲ, ಅದಕ್ಕೋಸ್ಕರ ಬರಬೇಕಾಗುತ್ತೆ.
ಭಯ ಆಗ್ತಾ ಇದೆ ಆದ್ರೆ ಹೊಡೆತ ಕೊಡ್ತಾ ಇದೆ.
ಹೊಡೆತ ಅಂತೂ ಸಾಕಷ್ಟಿದೆ ಸರ್.
ಏನೋ ಒಂದು ₹50 ತಗೋಬೋದು.
ಹಾ ಸರ್.
ಇದೇನು 200 ರುಪೀಸ್ ಅಂದರೆ ಯಾರ್ದು ಇದು ನೋಡಿ.
ಹಗಲು ದರೋಡೆ ಆಗ್ತಿದ್ಯಾ ಅಂತ.
ಅದೇ ಏನು ರೋಡೇ ಇಲ್ಲ ಅಲ್ಲಿ. ಫಸ್ಟ್ ಆಫ್ ಆಲು ರೋಡ್ಗೆ 200 ರುಪೀಸ್ ಕೊಟ್ಟರೆ ಹೆಂಗೆ ಅದು? ಎಲ್ಲಿ 100 ರುಪೀಸ್ ಕೊಡೋದೇ ಹೆಚ್ಚು ಅದು. ಅದರಲ್ಲಿ ಇನ್ನೂ 1 to double.
ಅಂದ್ರೆ ಬೆಂಗಳೂರು ಮೈಸೂರು ರೋಡಲ್ಲಿ ಇಷ್ಟೊಂದು ಇದಿಲ್ವಾ ಅಂತ ಹೇಳಿ ಟೋಲು.
ಅದೂ ಜಾಸ್ತಿ.
ಅಲ್ಲ, ಅದೇ ₹165 ಇಲ್ಲಿ 200 ರೂಪಾಯಿ ಅಂತಂದ್ರೆ ಯಾವ ರೀತಿ ಅಂತ ಸರ್?
ಅದೇ ತುಂಬ ಜಾಸ್ತಿ ಇದು, ಅನ್ಯಾಯ ಇದು.
ನೀವು ಪ್ರವಾಸಿಗರು ಕರ್ಕೊ ಬರ್ತೀರಿ ಸರ್, ಅವ್ರು ಏನ್ ಹೇಳ್ತಾರೆ ಸರ್ ಪ್ರವಾಸಿಗರು ಈ ರೀತಿ ರೇಟ್?
ಏನು ಅವರೂ ಬೇಜಾರು ಪಡ್ತಾರೆ, ಅವರೂ ಬರೋಕ್ಕೆ ಯೋಚನೆ ಮಾಡ್ತಾರೆ. ಮೈಸೂರಿಗೆ ಹೋಗ್ಲಾ ಬೇಡವಾ, ಬೇರೆ ಎಲ್ಲಾದರೂ ಹೋಗೋಣ ಅಂತಾರೆ.
ಅಲ್ಲ, ಬೃಂದಾವನ ನೋಡ್ಬೇಕು, KRS dam ನೋಡ್ಬೇಕು ಅಂತ ಬರ್ತಾರೆ ಪ್ರವಾಸಿಗರು, ಏನು ಇದು ಈ ರೀತಿ ಹೊಡೆತ ಅಂತ?
ಅದೇ ಅದೇ ನೋಡಿ, ಈ ಥರ ಅವ್ರಿಗೂ ಎಷ್ಟು ಕಷ್ಟ ಆಗುತ್ತೆ ಇಲ್ಲಿ.
ಸರ್, ಈಗ ಇದು 2003ರಲ್ಲಿ ಆರಂಭ ಆಗಿದ್ದು ಸರ್ ಬ್ರಿಡ್ಜು. ಅವತ್ತು ಇವರು ಅಂದಾಜು ವೆಚ್ಚ 7 ಕೋಟಿ ಅಂತ ಹೇಳ್ತಾರೆ. 7 ಕೋಟಿ ಆದ್ಮೇಲೆ ಸರ್ ಇವತ್ತು ತನಕ ಬರೀ ಬ್ರಿಡ್ಜು ಅಂತೇನೆ 17 ಕೋಟಿನ ಇವರು ಕಲೆಕ್ಷನ್ ಮಾಡಿದ್ದಾರೆ. ಸರ್ಕಾರದ ನಾರ್ಮ್ಸ್ ಏನಿದೆ ಅಂತ ಹೇಳ್ತಾರೆ ಸರ್. ನೀವೇನು ಅಂದಾಜು ವೆಚ್ಚ ನೀವು ಖರ್ಚು ಮಾಡಿರ್ತೀರಾ, ಆ ಹಣ ಬಂದ ನಂತರ ಆ ಟೋಲ್ನ ಕ್ಲೋಸ್ ಮಾಡಬೇಕು ಅಂತ ಐತೆ ಸರ್. ಇವ್ರು ಹೇಳಿದ್ರೆ ಬರೀ ಈಗ ಪ್ರತಿದಿನ ಬೇರೆ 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 ಹೇಳ್ತಾರೆ ಇವರು. ಈಗ ಇವ್ರು ಏನು ಹೇಳ್ತಾರೆ, ಇಂಜಿನಿಯರ್ಗಳು ಕೇಳಿದ್ರೆ ಇದಕ್ಕೆ 7 ಕೋಟಿ ಆಗೈತೆ ಬ್ರಿಡ್ಜ್ಗೆ, ತಿರ್ಗಾ ಅಪ್ರೋಚ್ ರೋಡು ಪಾರ್ಕಿಂಗ್ಗೆ ಅದಕ್ಕೂ ಖರ್ಚು ಮಾಡಿದ್ದೀವಿ, ಅದನ್ನು ಇನ್ನೂ ಅದಕ್ಕೋಸ್ಕರ ನಾವು ಮಾಡ್ತಾ ಇದೀವಿ ಅಂತ ಹೇಳ್ತಾರೆ ಸರ್. ಇವರು ಬ್ರಿಡ್ಜಿಗೆ ಬೇರೆ ಪಾರ್ಕಿಂಗ್ ಬೇರೆ ತಗೊಂತಾರೆ, ಎರಡು ಥರ ಪಾರ್ಕಿಂಗ್ ಇವರು ಕಲೆಕ್ಷನ್ ಮಾಡ್ತಾ ಇರೋದು. ಹಂಗಿದ್ಮೇಲೆ ಬ್ರಿಡ್ಜೇ ಬೇರೆ ಪಾರ್ಕಿಂಗೇ ಬೇರೆ, ಯಾಕಂದ್ರೆ ನೀವು ಪಾರ್ಕಿಂಗು ಸಪ್ರೇಟ್ ತಗೊಂತ ಇದ್ದೀರಾ, ಇದು ತಗೊಂತ ಇದ್ದೀರಾ. ಆಮೇಲೆ ಸರ್ ಇಂಥ ರೇಟು ದುಬಾರಿ ಇಡೀ ಇಂಡಿಯಾದಲ್ಲಿ ಯಾವ ಹೈವೇಗಳಲ್ಲೂ ಇಲ್ಲ, NH ಅಲ್ಲೂ ಇಲ್ಲ ಅಂತೀವಿ.
ಅಲ್ಲ ಸರ್, ಆದ್ರೆ ಒಂದು ವಾರದಿಂದ 50 ರೂಪಾಯಿ ಇದ್ದಿದ್ದು ಈಗ ಏಕಾಏಕಿ 200 ರೂಪಾಯಿ ಏರಿಕೆ ಆಗಿದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಸರ್ ಹಗಲು ದರೋಡೆ ಅಂತ ಹೇಳಿದ್ವಲ್ಲ ನಾವು ಆಗಲೇ. ಆಮೇಲೆ ಏನಾಗೈತೆ ಈಗ ಜನಕ್ಕೆ ಇದು ಗೊತ್ತಾಗಿ ಪ್ರವಾಸಿಗರುಗಳು ಯಾರು ಬರ್ತಾನೆ ಇಲ್ಲ, ಈಗ ತುಂಬ ಕಡಿಮೆ ಆಗಿದ್ದಾರೆ. ಯಾಕಂದ್ರೆ ಯಾವುದೇ ಥರ ಡೆವಲಪ್ಮೆಂಟ್ ಇಲ್ಲ, ಯಾವುದೇ ಥರ ಅಲ್ಲಿ ಬರೋ ಅಂಥ ಇವ್ರಿಗೆ ಸೌಕರ್ಯಗಳಿಲ್ಲ. ಸುಮ್ಮನೆ ಇವ್ರು ರೇಟ್ ಮಾತ್ರ ರೈಸ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ.
ಎಲ್ಲ ನೋಡ್ತಾರೆ, ಕಳಿಸ್ತಾರೆ.